ಟ್ರೇಲರ್ ಇಷ್ಟ ಆಯ್ತು ಅನ್ಕೋತೀನಿ ನಂಗಂತೂ ತುಂಬಾ ಇಷ್ಟ ಆಯ್ತು ಸೊ ಐ ಹ್ಯಾವ್ ನಥಿಂಗ್ ಟು ಸೇ ಇವಾಗ ಅವರೇ ಕೇಳಬೇಕು ಅವತ್ತೆ ಎಲ್ರಿಗೂ ಆಲ್ರೆಡಿ ಥ್ಯಾಂಕ್ ಯು ಹೇಳ್ಬಿಟ್ಟೆ ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ರಿಗೂ ಥ್ಯಾಂಕ್ ಯು ಹೇಳಿದೆ ಅದು ಬಿಟ್ಟು ನಿಮ್ಮ ಪಾತ್ರದ ಬಗ್ಗೆ ಕಥೆಯ ಬಗ್ಗೆ ಅಂತ ಬಂದಾಗ ಫಿಮೇಲ್ ಲೀಡ್ ರೋಲ್ ಅಂತ ಬಂದಾಗ ಹೇಳಿದ್ವಿ ಎಲ್ಲರಿಗೂ ಒಂದ್ ಸ್ವಲ್ಪ ಹುಡುಗಿರಿಗೆ ಸ್ವಲ್ಪ ಬ್ಯೂಟಿಫುಲ್ ಆಗಿ ತ್ರೀಟಿ ಆಗಿ ರಾಂಗ್ ಕಾಮ್ ಜಾನರ್ ಇರಲಿ ಆ ಥರದ್ದೆಲ್ಲ ಒಂದು ಪ್ರಿಫರೆನ್ಸ್ ಇರುತ್ತೆ ನೀವು ಸ್ವಲ್ಪ ಯುನೀಕ್ ಅಂತ ಹೇಳಿ ಕಥೆಗಳ ಆಯ್ಕೆಯಲ್ಲೂ ಕೂಡ ಒಂದ್ ಸ್ವಲ್ಪ ಅದೇ ರೀತಿ ಆಗಿ ಮಾಡಿರ್ತೀರಾ ಅಂತ ಬಟ್ ಇಲ್ಲಿ ಒಂದು ಕ್ಯಾಚಿ ಪಾಯಿಂಟ್ ಅಂತ ತಗೊಂಡ್ರೆ ಇಷ್ಟು ಒಂದು ಚಿಕ್ಕ ಹುಡುಗಿ ಸ್ಕ್ರೀನ್ ಅಲ್ಲಿ ಫೈವ್ ತ್ರೀ ಇರೋ ಹುಡುಗಿ ಹೇಗೆ ಎಂತ ಗಡಿಗಳಿಗೆ ಹೊಡಿತಾಳೆ ಅನ್ನೋದೇ ಸ್ಕ್ರೀನ್ ಅಲ್ಲಿ ನಂ ಪ್ರಕಾರ ಒಂದು ಸರ್ಪ್ರೈಸ್ ಎಲಿಮೆಂಟ್ ಅದು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮ ರೈಟರ್ ಡೈರೆಕ್ಟರ್ ದಿವ್ ಹೇಳಿದೆ ಸೊ ಅದನ್ನ ಬಂದು ನೀವು ನೋಡಬೇಕು ಥಿಯೇಟರ್ ಅಲ್ಲಿ ಅನ್ನೋದೇ ನನ್ನ ಆಸೆ ಇವಾಗಷ್ಟೇ ಹೇಳಿದ್ರೆ ಎಲ್ಲಾರ್ದು ಒಂದು ಪ್ರೆಫರೆನ್ಸ್ ಇರುತ್ತೆ ಅಂತ ನನ್ನ ಪ್ರೆಫರೆನ್ಸ್ ಆಫ್ ಜಾನರ್ ಇದೆ ಸೊ ನನಗೆ ಇಟ್ಸ್ ಟೇಕ್ ಇನ್ ಫೈವ್ ಇಯರ್ಸ್ ಟು ಸಿಕ್ಸ್ ಇಯರ್ಸ್ ಟು ಗೆಟ್ ಅ ಮೂವಿ ಅದೇ ಜಾನರಲ್ಲಿ ಅಂಡ್ ಚಾಲೆಂಜಿಂಗ್ ಆಗಿರಬೇಕು ಸಿನಿಮಾ ಮಾಡ್ಬೇಕಂದ್ರೆ ಒಂದು ಚಾಲೆಂಜ್ ಅಂತ ಇರಬೇಕು ಎಲ್ಲರೂ ಒಂದು ಚಾಲೆಂಜ್ ಫೇಸ್ ಮಾಡಬೇಕು ನಾನು ಈ ಫಿಲಮಲ್ಲಿ ಒಳ್ಳೆ ಚಾಲೆಂಜ್ ಫೇಸ್ ಮಾಡಿದ್ದೀನಿ ಬಟ್ ಅದರಿಂದ ಶೂಟಿಂಗ್ ಪ್ರೊಸೆಸ್ ಅಲ್ಲಿ ತುಂಬ ಎಂಜಾಯ್ ಮಾಡಿದೆ ನಾನು ಆ್ಯಸ್ ಅ ಆ್ಯಕ್ಟರ್ಗಿಂತ ಆ್ಯಸ್ ಅ ಪರ್ಸನ್ ತುಂಬ ಎಕ್ಸ್ಪ್ಲೋರ್ ಮಾಡೋಕೆ ಸಿಕ್ತು ನನಗೆ ಆ್ಯಂಡ್ ಆ್ಯಸ್ ಅನ್ ಆ್ಯಕ್ಟರ್ ಐ ಆಮ್ ವೆರಿ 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 ಗ್ರೇಟ್ಫುಲ್ ದಟ್ ಐ ಗಾಟ್ ದಿಸ್ ಆಪರ್ಚುನಿಟಿ ದಟ್ಸ್ ಅಬೌಟ್ ಇಟ್ ತುಂಬ ತುಂಬ ಥ್ಯಾಂಕ್ಸ್ ಎಲ್ಲರೂ ಬಂದಿದ್ದಕ್ಕೆ ನಾನು ನೀವೆಲ್ಲರೂ ಶೇರ್ ಮಾಡ್ತೀರಾ ಅಂತ ಅನ್ಕೋತೀನಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ತುಂಬ ತುಂಬ ಥ್ಯಾಂಕ್ಸ್ ಬಂದಿದ್ದಕ್ಕೆ ಥ್ಯಾಂಕ್ ಯು Do have any questions? I mean, I'm generally very clear. You won't have any questions. But if you do have, one day I would. I question clearly. andre Media You can always answer. sir, <laughs> first Anything? Yes. Thank you so much.